ಆಶ್ಚರ್ಯ ಏನಂದರೆ, ರಾಮ ಮತ್ತು ರಾವಣ ಪಾತ್ರಧಾರಿಗಳು ಇಬ್ಬರು ಆತ್ಮೀಯ ಮಿತ್ರರು, ಅತ್ಯಂತ ಆತ್ಮೀಯ ಮಿತ್ರರು, ಅದ್ಭುತವಾದ ಕಲಾವಿದರು. ಈ ಚಿತ್ರದಲ್ಲಿ ಅದ್ಭುತವಾಗಿ ಅಭಿನಯ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ನನ್ನೆಲ್ಲ ಚಿತ್ರಗಳಿಗಿರಬೇಕು. ಈಗ ಹತ್ತೊಂಬತ್ತನೇ ತಾರೀಕು ದಾಸವರೇಣ್ಯ ವಿಜಯ್ ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದೆ. ಆ ಚಿತ್ರದ ನಟ ಮತ್ತು ನಿರ್ಮಾಪಕ ತ್ರಿವಿಕ್ರಮ್ ಜೋಶಿ ಅವರು ವೇದಿ ವೇದಿಕೆ ಮೇಲಿದ್ದಾರೆ. ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಇತ್ತೀಚೆಗೆ ಜಗನ್ನಾಥದಾಸರು, ಪ್ರಸನ್ನ ವೆಂಕಟದಾಸರು, ಹತ್ತೊಂಬತ್ತನೇ ತಾರೀಕು ವಿಜಯದಾಸರು, ಹೀಗೆ ಎಲ್ಲ ದಾಸವರೇಣ್ಯರ ಚಿತ್ರಗಳ ಚಿತ್ರಗಳನ್ನು ಮತ್ತು ಯತಿಗಳ ಸಿನಿಮಾಗಳನ್ನ ನಾವು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.